ಯೂಸ್ ಆ್ಯಂಡ್ reuse ಅಡಿಯಲ್ಲಿ ಮಾಡಿದಂಥ ಒಂದು ಚಿಕ್ಕ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನೋಡಿ, ಒಂದು ರಜಾಯಿಯನ್ನು ಮಾಡೋಣ ಅಂದ್ಕೊಂಡೆ. 20 ಡೇಸ್ ಬ್ಯಾಕ್ ಸಿರ್ಸಿಗೆ ಹೋದೆ. ಅಲ್ಲಿ ತುಂಬ ಮಳೆ ಅಲ್ವಾ, ತುಂಬ ಚಳಿ. ಆವಾಗಲೇ ಡಿಸೈಡ್ ಮಾಡಿಬಿಟ್ಟೆ, ಆ ಚಳಿಯ ಜೊತೆಗೆ ನಾವು ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು. ಆ ಶಿರೂರು ಘಟನೆ ಇನ್ನೂ ಕೂಡ ತಲೆಯಲ್ಲಿದೆ. ತಿರುಗಿ ಬರಲಿಕ್ಕೆ ಆಗಲಿಲ್ಲ ಕಾರವಾರಕ್ಕೆ. ಆವಾಗಲೇ ಆಲೋಚನೆ ಮಾಡಿಬಿಟ್ಟೆ, ಒಂದು ರಜಾಯಿಯನ್ನು ಮಾಡಬೇಕು ಅಂತೇಳಿ. ಇದ್ದ ವಸ್ತುವಿನಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ. ಒಂದು ಶೈನಿಂಗ್ ಸೀರೆ ಇತ್ತು, ಒಂದು ಹಳೆಯದಾದಂಥ ಒಂದು ರಗ್ಗಿತ್ತು. ಸೀರೆಯನ್ನು ಉಲ್ಟಾ ಮಾಡಿಬಿಟ್ಟು ಒನ್ ಸೈಡ್ ಸ್ಟಿಚ್ ಮಾಡಿದೆ. ಹಾಗೆ ಸೀರೆಯಲ್ಲಿ ತುಂಬ ಅಲ್ಲಿ ಇಲ್ಲಿಂದ ಇಲ್ಲಿ ಸರಿಯಾಗಿ ಪ್ಯಾರಲಲ್ ಆಗಿ ಸ್ಟ್ರಿಪ್ಸ್ ಇರೋದ್ರಿಂದ ಅದ್ರ ಮೇಲೇನೆ ಸ್ಟಿಚ್ ಮಾಡಿದಾಗ ಮಧ್ಯದಲ್ಲಿ ಗ್ಯಾಪ್ ಸಿಕ್ತು. ಅದೇ ಅಳತೆಗೆ ನಾನೇನು ಮಾಡಿದ್ದೀನಿ, ರಗ್ಗನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆ ಸ್ಟ್ರಿಪ್ಸನ್ನು ಒಂದು ಸಾರಿ ಪಿನ್ನಿನ ಸಹಾಯದಿಂದ ಎಲ್ಲ ಗ್ಯಾಪ್ ಇದೆಯಲ್ಲ ಅದರೊಳಗಡೆ ಪಾಸ್ ಮಾಡಿಬಿಟ್ಟೆ. ತುಂಬ ಚೆನ್ನಾಗಿ ಅದರೊಳಗಡೆ ಫಿಕ್ಸ್ ಮಾಡ್ಬೋದು. ನಿಮ್ಗೇನಾದರೂ ತುಂಬ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತಿದ್ರೆ ಸ್ಪಂಜನ್ನು ಕೂಡ ತಗೊಂಡ್ಬಿಟ್ಟು ಚೆನ್ನಾಗಿ ಮಾಡ್ಬೋದು. ಬಟ್ ನಾನೇನು ಮಾಡ್ತೀನಿ, ಇರುವಂಥ ವಸ್ತುವಿನಲ್ಲಿನೇ ಅದನ್ನೇ ಯೂಸ್ ಮಾಡ್ಕೊಳ್ಳೋದು, ರೀಯೂಸ್ ಮಾಡ್ಕೊಳ್ಳೋದು ನನ್ನ ಒಂದು ಅಭ್ಯಾಸ. ನೀವು ಕೂಡ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಇದರಲ್ಲಿ ಪಾಸ್ ಮಾಡಿಬಿಟ್ಟೆ. ಎಲ್ಲ ಪಾಸ್ ಮಾಡಿ ಆದಮೇಲೆ ಏನು ಮಾಡೋದು ಅಂತ ಹೇಳಿ ನೋಡಿ, ಸೈಡ್ಗೆ ಎರಡು ಸೈಡಿಗೂ ಒಂದೊಂದು ಸ್ಟಿಚನ್ನು ಹಾಕ್ಬಿಡಿ, ಸರಿಯಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟು. ಫ್ರೆಂಡ್ಸ್, ನೀವೇನಾದರೂ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ, ಆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕೋದಕ್ಕೆ ಮರಿಬೇಡಿ. ನೋಡಿ ಎಷ್ಟು ಸುಂದರವಾಗಿ ಫಿಟ್ ಆಗಿಬಿಡ್ತು. ಒಂದು ರಗ್ಗು ಸಾಕಾಗುತ್ತೆ. ನಿಮ್ಗೆ ಏನಾದರೂ ಮತ್ತು ದಪ್ಪದಾಗಿ ಮಾಡಬೇಕು ಅಂತಂದರೆ ಎರಡು ರಗ್ಗನ್ನು ಮಾಡಿ ಫೋಲ್ಡಿಂಗನ್ನು 18 ನಂಬರ್ ಸೂಜಿಯನ್ನು ಹಾಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಎಕ್ಸ್ಟ್ರಾ ಏನಿದೆಯಲ್ಲ ಅದೆಲ್ಲವನ್ನ ಕಟ್ ಮಾಡಿ ತೆಗೆದುಬಿಡಿ ರಗ್ಗನ್ನು ಸೈಡಿಂದ. ಈ ರೀತಿಯಾಗಿ ಕಟ್ ಮಾಡಿ ತೆಗೆದ ಮೇಲೆ ಅದೇ ಸೀರೆದು ಒಂದು ಸ್ವಲ್ಪ ಪೀಸ್ ಇರುತ್ತೆ, ಫಿನಿಶಿಂಗ್ ಕೊಡಬೇಕಲ್ಲ ಸೈಡ್ಗೆ, ಎರಡೂ ಸೈಡ್ಗೂ ಸ್ಟಿಚ್ ಮಾಡಿಬಿಟ್ಟು ಅದನ್ನು ಮತ್ತೆ ಉಲ್ಟಾ ಸ್ಟಿಚ್ ಮಾಡಿದಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಉಲ್ಟಾ ಸ್ಟಿಚ್ ಮಾಡಿಬಿಡಿ, ಫಿನಿಶಿಂಗ್ ಚೆನ್ನಾಗಾಗುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ನಾವು ಪ್ರಕೃತಿಯ ಜೊತೆಗೆ ಏನು ಮಾಡಬಾರ್ದು, ಹೊಂದ್ಕೊಂಡು ಹೋಗಿ ಕಲ್ತ್ಕೊಳ್ಬೇಕು, ಹೋರಾಡಬಾರ್ದು. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು, ನರಸಿಂಹಸ್ವಾಮಿಯವರ ಕವನ ನೆನಪಿಗೆ ಬರುತ್ತೆ. ಎಲ್ಲವನ್ನು ದೂರೋದಕ್ಕಿಂತ ಎಲ್ಲರ ಜೊತೆಗೆ ಹೇಗೆ ಬದುಕೋದು ಅನ್ನೋದನ್ನು ಕಲ್ತ್ಕೊಳ್ಬೇಕು. ಫ್ರೆಂಡ್ಸ್, ನೀವೇನಾದ್ರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.